ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ನನ್ನ ಲಾಗಲ್ಲಿ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಯುಗಾದಿ ಮತ್ತು ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನನ್ನ ಮಕ್ಕಳ ಜೊತೆ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಯುಗಾದಿ ಹಬ್ಬ ಕೂಡ ಮುಗಿಸಿ ನಾವು ಅಲ್ಲಿ ರಾಮನಾಥಪುರ ಅಂತ ಇದೆ, ನಿಮಗೆಲ್ಲರಿಗೂ ಕೇಳಿರ್ಬೋದು. ಅಲ್ಲಿ ಸುಬ್ರಹ್ಮಣ್ಯ ಟೆಂಪಲ್ ಅಂತ ಇದೆ, ಅಲ್ಲಿಗೆ ಹೊರಟಿದ್ವು ಎಲ್ಲರೂ. ನಮ್ಮಮ್ಮ, ನನ್ನ ತಮ್ಮನ ಮಗಳು, ನನ್ನ ತಮ್ಮನ ಹೆಂಡ್ತಿ, ನನ್ನ ಮಕ್ಕಳು ಎಲ್ಲರ ಜೊತೆಗೂ ರಾಮನಾಥಪುರಕ್ಕೆ ಹೊರಟಿದ್ವು. ಅಂದರೆ ರಾಮನಾಥಪುರ ಬಂದ್ಬಿಟ್ಟು ಹಾಸನ್ ಡಿಸ್ಟಿಕ್ಕಿಗೆ ಸೇರುತ್ತೆ. ಹಾಸನ್ ಡಿಸ್ಟಿಕ್ಕಲ್ಲಿ ಅರ್ಕಲ್ಗೂಡಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ರಾಮನಾಥಪುರ. ಅಲ್ಲಿ ಸುಬ್ರಹ್ಮಣ್ಯ ಟೆಂಪಲ್ ಇತ್ತು, ಅದಕ್ಕೋಸ್ಕರ ನೋಡಲಿಕ್ಕೆ ಹೊರಟಿದ್ವು. ನೆಕ್ಸ್ಟು ನಾವಿಲ್ಲಿ ಬಸ್ಸಲ್ಲಿ ಹೊರಟ್ವು. ಅಂದರೆ ನಮ್ಮೂರು ಹಾಸನಿಂದ ಕಟ್ಟಾಯದಲ್ಲಿರೋದು. ಅಂದರೆ ರಾಮನಾಥಪುರಕ್ಕೆ ಹೋಗೋ ಬಸ್ಸು ಹಾಸನ್ ಮಾರ್ಗ, ಕಟ್ಟಾಯ ಮಾರ್ಗ ಬಂದುಬಿಟ್ಟು ಅರ್ಕಲ್ಗೂಡಿಂದ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ರಾಮನಾಥಪುರ ಬರುತ್ತೆ. ಗೊರೂರು, ಅರಕಲಗೂಡು, ನೆಕ್ಸ್ಟು ರಾಮನಾಥಪುರ. ನೋಡಿ ಇವಾಗ ರಾಮನಾಥಪುರ ಬಸ್ ಸ್ಟ್ಯಾಂಡಿಗೆ ಹೋಗಿ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಆಟೋದಲ್ಲಿ ಇಲ್ಲ ಅಂದರೆ ಅದು ವಾಕಬಲ್ ಡಿಸ್ಟೆನ್ಸು ಸ್ವಲ್ಪ, ಅಂದರೆ ನಾವು ಮಕ್ಕಳೆಲ್ಲ ಇದ್ರಲ್ಲ ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಒಂದು ಹತ್ತು ನಿಮಿಷ ಅಷ್ಟೇ. ಆಟೋದಲ್ಲಿ ಹೋದರೆ ಫೈವ್ ಮಿನಿಟ್ಸು, ನಾವು ನಡ್ಕೊಂಡು ಹೋದರೆ ಒಂದು ಕಾಲು ಗಂಟೆ ಆಗ್ಬೋದು. ಟೆಂಪಲ್ಗೆ ತುಂಬ ನಿಯರ್ ಇದೆ. ನೆಕ್ಸ್ಟ್ ನೋಡಿ ಇದು ಟೆಂಪಲ್ಲು, ಅಂದರೆ ಇದು ಹೊಳೆ ಹತ್ರ ಟೆಂಪಲ್ ಇದು. ಅಲ್ಲಿ ದೊಡ್ಡದು ಕಾವೇರಿ ನದಿ ಹೊಳೆ ಥರ ಇದೆ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ನೀರು ಸ್ವಲ್ಪ ಕಡಿಮೆ ಇದೆ. ಅದು ಬಿಟ್ಟರೆ ಪ್ಲೇಸ್ ತುಂಬ ಚೆನ್ನಾಗಿದೆ. ನಾವು ಒಂದ್ಸರಿ ಮಳೆಗಾಲದಲ್ಲಿ ಕೂಡ ಬಂದಿದ್ವು ಇಲ್ಲಿಗೆ, ಆವಾಗ ತುಂಬ ನೀರಿತ್ತು. ನಾವೀಗೇನು ಸ್ಟೆಪ್ಸ್ ಹತ್ತಿದ್ದೀವಿ ಅಲ್ಲಿ ಫಸ್ಟು ಸೆಕೆಂಡ್ ಸ್ಟೆಪ್ ಇದೆಯಲ್ಲ ಅಲ್ಲಿವರೆಗೂ ನೀರಿರುತ್ತೆ. ಅವಾಗ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಕಲ್ಲು ಜಾಗ ಎಲ್ಲ ಕಾಣಿಸ್ತಿದೆಯಲ್ಲ ನಿಮಗೆ, ಅಲ್ಲಿವರೆಗೂ ನೀರಿರುತ್ತೆ. ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಏನಂತ ಅಂದರೆ ಇಲ್ಲಿ ಬಂದವರು ಮುಡಿ ಕೊಟ್ಬಿಟ್ಟು ಇಲ್ಲಿ ಸ್ನಾನ ಮಾಡ್ಕೊಬಿಟ್ಟು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ತಾರೆ. ನೀರಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ನೀರು ಕಡಿಮೆ ಇರೋದ್ರಿಂದ ನಾವು ನೆಕ್ಸ್ಟ್ ಮುಂದೆ ಹೋದ್ವು. ನೋಡಿ ನೆಕ್ಸ್ಟ್ ಮುಂದೆ ನೀರು ಚೆನ್ನಾಗಿದೆ. ನೋಡಿ ದೇವಸ್ಥಾನ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹೊಳೆನೂ ಅಷ್ಟೇ, ಇದು ಕಾವೇರಿ ನದಿ ಯಾವಾಗಲೂ ಹರಿತಾ ಇರುತ್ತೆ. ಆದರೆ ನಾವೇನಂತಂದರೆ ನಿಜವಾಗ್ಲೂ ಈ ಥರ ಪ್ಲೇಸಸ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕು. ಆದರೆ ಇಲ್ಲಿ ತುಂಬ ಗಲೀಜು ಮಾಡಿದರು. ಮುಂದೆ ಅಕ್ಕಪಕ್ಕ ತೋರಿಸ್ತೀನಿ, ಇಲ್ಲೇನಿಲ್ಲ. ಹೊಳೆ ಹತ್ರ ಸುತ್ತಮುತ್ತ ಎಲ್ಲ ಜಾಗ ತುಂಬ ಗಲೀಜು ಮಾಡಿದ್ದಾರೆ. ಈ ರೀತಿ ಎಲ್ಲ ಗಲೀಜು ದೇವಸ್ಥಾನ ಹರಿಯೋ ನೀರು ಇದನ್ನೆಲ್ಲ ನಿಜವಾಗ್ಲೂ ತುಂಬ ಕ್ಲೀನಾಗಿ ಇಟ್ಕೊಂಡಷ್ಟು ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಬಟ್ ಜನಗಳು ಸ್ವಲ್ಪ ಗಲೀಜು ಮಾಡಿದ್ದಾರೆ. ಮುಂದೆ ಹರಿಯೋ ನೀರಿದೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ಮಳೆ ಬಂದರೆ ಇಲ್ಲೆಲ್ಲ ನೀರಿರುತ್ತೆ ನೋಡಿ. ಇದು ನಿಮಗೆ ಕಲ್ಲು ನೋಡಿದ್ರೇ ಗೊತ್ತಾಗುತ್ತೆ, ಯಾಕಂದರೆ ತುಂಬ ಶೈನಿಂಗ್ ಇದೆ. ಇಲ್ಲೆಲ್ಲ ನೀರು ಹರಿತಾ ಇರುತ್ತೆ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಸ್ವಲ್ಪ ನೀರಿಲ್ಲ. ಈ ಕಲ್ ಮೇಲೆಲ್ಲ ಮುಂದೆ ಹೋದರೆ ನಾವು ಈ ಕಲ್ಲು ಕಡೆಯಿಂದ ಮುಂದೆ ಹೋದರೆ ನಮಗೆ ಹೊಳೆ ಥರ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲೇ ಸಣ್ಣ ಸಣ್ಣದು ದೇವಸ್ಥಾನಗಳಿದ್ದಾವೆ. ಅಕ್ಕಪಕ್ಕ ಎಲ್ಲ ಸಣ್ಣ ಸಣ್ಣದು ದೇವಸ್ಥಾನಗಳಿದ್ದಾವೆ ನೋಡಿ. ಇವಾಗ ಇನ್ನೇನು ಸಿಕ್ತು ನೀರಿರೋ ಜಾಗ, ಚೆನ್ನಾಗಿ ಹರಿತಾ ಇತ್ತು ಇಲ್ಲಿ ಹೊಳೆ. ನೋಡಿ ಇದೇನು ನೋಡ್ತಿದ್ದೀರಾ ಇದೆಲ್ಲ. ಆದರೆ ನೋಡಿ ಈ ಥರ ಅಕ್ಕಪಕ್ಕ ಎಲ್ಲ ಗಲೀಜು ಮಾಡಿದ್ದಾರೆ.
ಮತ್ತು ಆ ಕಡೆಗೆ ತುಂಬ ಚೆನ್ನಾಗಿತ್ತು. ನಾವು ಇಲ್ಲಿವರೆಗೂ ಹೋದ್ವು, ನೀರಲ್ಲಿ ಮಕ್ಕಳು ಆಟ ಆಡ್ತೀವಿ ಅಂತ ಹೇಳಿದರು. ಮತ್ತು ನಾವು ಕೂಡ ಸ್ವಲ್ಪ ಹೊತ್ತು ನಾವು ಕೂಡ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವು. ಮಕ್ಕಳು ಆಟ ಆಡೋವರೆಗೂ ಅಲ್ಲೇ ವೆಯ್ಟ್ ಮಾಡಿದ್ವು. ನೋಡಿ, ಈ ರೀತಿ ಸುತ್ತ ಗಲೀಜು ಮಾಡಿದ್ದಾರೆ, ಈ ರೀತಿ ಎಲ್ಲ ಮಾಡಬಾರ್ದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಹೊಳೆ ಒಳಗಡೆನೆ ಒಂದು ದೇವರಿದೆ. ಇಲ್ಲೇ ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಮುಂದ್ಗಡೆ ಬಸವನ ಗುಡಿದು ಸ್ಮಾಲ್ ವಿಗ್ರಹ ಇದೆ.
ಬನ್ನಿ. ಗಿಣಿ ಗಿಣಿ ನೋಡಿ. ಅವ್ವ, ಆಟ ಆಡೋಣ. ಮೆಲ್ಲಕ್ ಬನ್ನಿ ಕಡೆಗೆ. ಇಲ್ಲ, ಕುತ್ಕೊ ಬನ್ನಿ ಇಲ್ಲಿ.
ಮತ್ತು ನೀರಲ್ಲಿ ಮಕ್ಕಳೆಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡಿದರು, ಎಂಜಾಯ್ ಮಾಡಿದರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಹರಿಯೋ ನೀರಲ್ಲಂತೂ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಎಂಜಾಯ್ ಮಾಡಿದರು. ನೆಕ್ಸ್ಟು ನಾವಿಲ್ಲಿ ಟೆಂಪಲ್ಲಿಗೆ ಬಂದವು. ನೋಡಿ, ಇದು ಟೆಂಪಲ್ಗೆ ಹೋಗೋ ದಾರಿ. ಇಲ್ಲಿ ನಮಗೆ ಅಂದರೆ ಮಕ್ಳಿಗೆ ಏನಾದರೂ ಆಟ ಆಡೋ ಸಾಮಾನು ಬೇಕಂದರೆ, ಮತ್ತು ಪೂಜೆ ಸಾಮಾನು, ಹಣ್ಣು ಕಾಯಿ ಪುರಿ ಮತ್ತು ಸ್ವೀಟ್ ಎಲ್ಲ ಇಲ್ಲಿ ಸಿಗುತ್ತೆ. ಇವಾಗ ಏನು ನೀವೇನು ನೋಡ್ತಿದ್ದೀರಾ ಅದೇ ಟೆಂಪಲ್ಲು. ನೆಕ್ಸ್ಟು ಅದ್ರ ಎದುರುಗಡೆ ನಾವು ಸ್ವಲ್ಪ ಪೂಜೆ ಮಾಡಿಸ್ಲಿಕ್ಕೆ ಹಣ್ಣು ಕಾಯಿ ತೊಗೊಂಡ್ವು. ಅಂದರೆ ಹಣ್ಣು ಕಾಯಿ, ಸ್ವಲ್ಪ ಹೂವು, ಅದ್ರ ಜೊತೆಗೆ ಒಂದು ಊದುಗಡ್ಡಿ ಮತ್ತು ಕರ್ಪೂರ ಕೊಡ್ತಾರೆ. ಅವ್ರು ಇದಕ್ಕೆ ಹಂಡ್ರೆಡ್ ರುಪೀಸ್ ಏನೋ ಹೇಳ್ತಾಯಿದ್ರು. ನಾವು ಸ್ವಲ್ಪ ಕಡಿಮೆ ಮಾಡ್ಕೊಬಿಟ್ಟು ತಗೊಂಡು. ನೋಡಿ, ನೀವು ಈಗ ಏನು ನೋಡ್ತಿದ್ದೀರಾ ಇದೇ ಟೆಂಪಲ್ಲು ಸುಬ್ರಹ್ಮಣ್ಯ ಸ್ವಾಮಿ, ರಾಮನಾಥ್ಪುರದಲ್ಲಿರೋ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ಬಿಟ್ಟು. ಇದು ಷಷ್ಠಿ ಹಬ್ಬ ಟೈಮಲ್ಲಿ ಒನ್ ಮಂತು ಜಾತ್ರೆ ನಡೆಯುತ್ತಂತೆ ಅಲ್ಲಿರೋರು ಹೇಳಿದರು. ನೆಕ್ಸ್ಟ್ ನೋಡಿ, ನೀವು ಇವಾಗ ಏನು ನೋಡ್ತಿದ್ದೀರಾ ಇದೇನೇ ಟೆಂಪಲ್ಲು. ಕುಂಕುಮ ತಗೊಂಡ್ಬಿಟ್ಟು ಒಳಗಡೆ ಹೋದ್ವು. ದೇವ್ರ ದೇವಸ್ಥಾನನೂ ಚೆನ್ನಾಗಿದೆ, ದೇವರು ಕೂಡ. ದೇವ್ರು ಬಂದ್ಬಿಟ್ಟು ಸರ್ಪ, ಅಂದರೆ ಏಳೆಡೆ ಸರ್ಪ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ಬಿಟ್ಟು ಪೂಜಿಸ್ತೀವಿ. ದೇವರೆಲ್ಲ ಬೆಳ್ಳಿನಲ್ಲಿದೆ, ಫುಲ್ಲು ಬೆಳ್ಳಿನಲ್ಲಿ ಮಾಡಿದ್ದಾರೆ. ಬಟ್ ಅಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ. ಇದು ದೇವಸ್ಥಾನ. ದೇವಸ್ಥಾನ ಒಂದು ರೌಂಡು ಪ್ರದಕ್ಷಿಣೆ ಹಾಕಿದ್ವು, ಅಂದರೆ ಒಂದು ಮೂರು ರೌಂಡ್ ಹಾಕಿದ್ವು. ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ ಇವಾಗ ಇದು ಒಳಗಡೆ ಗುಡಿ ಇದು, ಅದ್ರ ಸುತ್ತ ನಾವೊಂದು ಎರಡು ರೌಂಡು ಪ್ರದಕ್ಷಿಣೆ ಹಾಕಿದ್ವು. ನೋಡಿ, ಇದೇನು ನೋಡ್ತಿದ್ದೀರಾ ಇದೆಲ್ಲ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ನಮ್ಮ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅಂದರೆ ದೇವಸ್ಥಾನ ಪೂಜೆ ಆದಮೇಲೆ ಐದು ನಿಮಿಷ ಕೂರಬೇಕು ಅಂತ ಹೇಳ್ತಾರೆ, ಹಾಗಾಗಿ ನಾವು ಐದು ನಿಮಿಷ ಅಲ್ಲೇ ವೆಯ್ಟ್ ಮಾಡ್ತಿದ್ವು. ನೆಕ್ಸ್ಟು ದೇವಸ್ಥಾನ ಎಲ್ಲ ಒಂದೆರಡು ರೌಂಡು ಬಂದ್ವು. ಅಂದರೆ ಹೆಚ್ಚು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ದರು ಅಷ್ಟೇ. ಹಾಗಾಗಿ ಬೇಗ ಪೂಜೆನೂ ಮುಗೀತು, ದೇವಸ್ಥಾನದಿಂದ ಹೊರಗಡೆನೂ ಬಂದ್ವು. ಮತ್ತು ಎಲ್ಲಿ ದೇವಸ್ಥಾನದ ಪಕ್ಕ ನೀರಿರುತ್ತೆ ಅಲ್ಲೆಲ್ಲ ನಿಜವಾಗ್ಲೂ ಪ್ಲೇಸ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ದೇವಸ್ಥಾನದ ಹೊರಗಡೆ ನೋಡಿ, ಪೂಜೆ ಎಲ್ಲ ಮುಗಿಸಿ ನಾವು ಸ್ವಲ್ಪ ದೂರ ಹಂಗೆ ವಾಕಬಲ್ ಡಿಸ್ಟೆನ್ಸ್ ಆಗಿರೋದ್ರಿಂದ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಬಂದೆ ಬಸ್ ಹತ್ತಿದ್ವು. ಮತ್ತು ಇನ್ನೊಂದು ಅಂದ ಅಂದರೆ ಇದಕ್ಕಿಂತ ನೆಕ್ಸ್ಟ್ ಮುಂದೆ ಹೋದರೆ ಇದೇ ಹೊಳೆ ಮುಂದೆ ಹರಿದಿದೆ, ಅಲ್ಲಿ ತುಂಬ ಫಿಶ್ ಇದೆ, ಮಕ್ಳಿಗೆ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಲಾಸ್ಟ್ ಟೈಮ್ ಹೋಗಿದ್ವು, ಈ ಟೈಮ್ ನಾವು ಹೋಗಿರೋದೇ ಸಂಜೆ ಆಗಿರೋದ್ರಿಂದ ಮಳೆ ಬರೋ ಹಾಗಿತ್ತು, ಹಾಗಾಗಿ ಬೇಗ ಹೊರಟು ಬಂದ್ವು. Thank you all.